ಆಡುಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನವೋದ್ಯಮಗಳು ಇಂಥ ಕ್ಷೇತ್ರವನ್ನ ರೀಚ್ ಮಾಡಿಲ್ಲ ಅನ್ನೋ ಹಾಗೆ ಇಲ್ಲ.
ನಾವು ಅನೇಕ ಟೆಕ್ನಾಲಜೀಸ್ ಮುಖಾಂತರ ನಾವು ಒಂದು ಅಪ್ಲಿಕೇಶನ್ ಡೆವಲಪ್ ಮಾಡಿದ್ದೀವಿ, ಆಸ್ಟ್ರೋ ದೇವಾಲಯ ಅಂತೇಳಿ. ಈ ನಮ್ಮ ಅಪ್ಲಿಕೇಶನ್ ಯೂಸ್ ಮಾಡಿಬಿಟ್ಟು ಅದರೊಳಗಡೆ ಬುಕ್ ಮಾಡಿದರು ಅಂತ ದೇವಸ್ಥಾನದವರು ಆ ಒಂದು ಒಂದು ಸೇವೆಯನ್ನು ಮುಗಿಸಿ ಅವರಿಗೆ ಮನೆ ಬಾಗಿಲಿಗೆ ಅವರಿಗೆ ಪ್ರಸಾದವನ್ನು ಮುಟ್ಟಿಸುವಂಥ ಒಂದು ಕಾರ್ಯಕ್ರಮ.
ಓಕೆ.
Atrangi is a mental health workplace. Uh, so it's a digital marketplace where uh, you can have come for counseling to get medical aids for specifically for neurodivergent children.
Cipherion ಒಂದು ಸೈಬರ್ ಸೆಕ್ಯೂರಿಟಿ ಕಂಪ್ನಿ ಇದೆ. ಇನ್ ಸೈಬರ್ ಸೆಕ್ಯೂರಿಟಿ ನಾವು ಭಾಳ ಇಂಪಾರ್ಟೆಂಟ್ ಆಗಿದ್ದ ಎನ್ಕ್ರಿಪ್ಷನ್ ಆಸ್ ಅ ಸರ್ವಿಸ್ ಕೊಡ್ತಾ ಇದ್ದೀವಿ. ನಮ್ಮದೆಲ್ಲ ಡೇಟಾವನ್ನು ಸೇವ್ ಮಾಡಲು ಕ್ವಾಂಟಮ್ ರೆಸಿಲಿಯಂಟ್ ಸರ್ವಿಸಸ್ ಬೇಕಾಗಿದೆ ಈಗ. In India we are the first one to give this.